ಅಮ್ಮ, ಯಾಕೆ ಇಷ್ಟು ವರ್ಕ್ ಕೊಟ್ಟಿದ್ದಾರೆ?
ಹ್ಞೂ ಹ್ಞೂ ನಂಗೆ ನೋಡಿ ಎಷ್ಟು ಹೋಮ್ವರ್ಕ್ ಕೊಟ್ಟಿದ್ದಾರೆ.
ನಾಳೆ ಮ್ಯಾಮ್ಗೆ ಹೇಳೋಕೆ.
ಏನಂತ ಹೇಳಿ?
ಮ್ಯಾಮ್ ಯಾಕೆ ಇಷ್ಟು ಪೇಜ್ ಕೊಟ್ಟಿರೋದು ಅಂತ. ಹ್ಮ್
ಹ್ಞೂ ಸರಿ, ನೀನು ವರ್ಕ್ ಮಾಡಲಿ ಅಂತ ಕೊಟ್ಟಿದ್ದಾರೆ ಅಂತಂದರೆ ಏನು ಮಾಡೋದು?
ನಂದು ಇಷ್ಟು ಪೇಜ್.
ನಿಮಗೆ ಟಯರ್ಡ್ ಆಯಿತು, ಬರೆದು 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 ಬೆಳಗ್ಗೆಯಿಂದ ಬರೀತಿದ್ದೀನಿ, ಕಂಪ್ಲೀಟ್ ಆಗ್ತಿಲ್ಲ. ನಿಂದು
ಕೊಡಮ್ಮ, ಬರ್ದು ನಾನು ಬರ್ದು ಕೊಡ್ಲಾ?
ನಿಂದು ಕಂಪ್ಲೀಟ್ ಆಯಿತಾ? ನೀನು ಬರ್ಕೊಡ್ತೀಯಾ?
ಹ್ಞೂ
ನೀನು ಬರ್ಕೊಟ್ರೆ ನಾನು ಇನ್ನೊಂದು ಬುಕ್ ಕಾಪಿ ಮಾಡಬೇಕಾಗತ್ತೆ. ಪ್ಲೀಸ್ ಬೇಡ, ಇನ್ನೊಂದು ಬೇರೆ ಬುಕ್ ಕೊಡ್ತೀನಿ ನಾಳೆ, ಅದರಲ್ಲಿ ಬರ್ಕೊಡುವಂತೆ, ಓಕೆನಾ?
ಸರಿ ಅಮ್ಮ. ಇಲ್ಲ, ಇದರಲ್ಲಿ ಬರ್ಕೊಡ್ತೀನಿ.
ಹ್ಞೂ, ಅದರಲ್ಲಿ ಬರ್ಕೊಡು. ಏನು ಬರ್ಕೊಡ್ತೀಯಾ ಚಿನಿಮಾ? ಏನು ಬರ್ಕೊಡ್ತೀಯಾ?
O N E dash one
ಹ್ಞೂ ಹ್ಞೂ ಆಮೇಲೆ
A T H R E E dash three
ಹ್ಞೂ ಹ್ಞೂ T W O two ಎಲ್ಲೋಯ್ತು? ಇಲ್ಲಿ ನೋಡಿಲಿ, ನೀನು ನನಗೆ ಓ ಎನ್ ಇ ಒನ್ ಬರ್ಕೊಡ್ತೀಯಾ?
T W O dash two F O U R dash four.
ಹ್ಞೂ ಓಕೆ, ನಂಗೆ ಓ ಎನ್ ಇ ಒನ್ ಬರ್ಕೊಡ್ತೀಯಾ?
ಹ್ಞೂ
ನಂದು ಓ ಎನ್ ಇ ಒನ್ ಅಲ್ಲ ಹೋಮ್ವರ್ಕು, ನಂದೇ ಬೇರೆ ಹೋಮ್ವರ್ಕ್.
ಸುಮ್ಮನೆ ಅಮ್ಮ, ಬರ್ದು ಕೊಡ್ತೀನಿ ಸುಮ್ಮನೆ.
ಹ್ಞೂ ಸರಿ ಆಯ್ತು, ಮಲ್ಕೊಂಡು ಬರಿಬಾರ್ದಪ್ಪಾಜಿ.
ಓಕೆ, ಕುತ್ಕೊಂಡ.
ಹ್ಞೂ
ಓ
ಮುಗ್ದೇ ಹೋಯ್ತು ಸಂಡೇ. ಹಿಂಗೆ ಹಿಂಗೆ ಬೆಳಗ್ಗೆಯಿಂದ ಬರೆಯೋದು, ಚಾನುಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸೋದು, ಇನ್ನೂ ಎಲ್ಲ ನಾಳೆಗೆಲ್ಲ ಪ್ರಿಪೇರ್ ಮಾಡ್ಕೊಂಡು ಎಲ್ಲ ಕ್ಲೀನ್ ಮಾಡಬೇಕು ಮಂಡೇಗೆ ವಾರ ಮಾಡೋಕ್ಕೆ.
ಓ ಓ ಎನ್. ನೋಡಮ್ಮ, ಎನ್ ಯಾಕೆ ಹಿಂಗೆ ಆಯ್ತೈತೆ?
ಟೈಮ್ ಆಗಲೇ ಒಂಬತ್ತು ಗಂಟೆ ಆಯಿತು, ಇನ್ನೂ ರೈಸ್ ಮಾಡಬೇಕು.
ತಡಿಯಮ್ಮ, ಆ ಪೆನ್ ತಗೋ, ಈ ಪೆನ್ ತಗೋತೀನಿ.
This is how the working women Sunday ಅಂತ ಒಂದು ಟೂ ಮಿನಿಟ್ಸ್ ವೀಡಿಯೋ. ಆ್ಯಕ್ಚುಲಿ ತುಂಬ ವರ್ಕ್ ಇತ್ತು ಸ್ವಲ್ಪ, ಸ್ಕೂಲ್ ವರ್ಕ್ ಇನ್ನೂ ಮುಗಿತಾನೆ ಇಲ್ಲ.
O N
madam, ನೀವು ನನಗೆ ಬರ್ಕೊಟ್ರೆ ಅಷ್ಟೇ, ಆಮೇಲೆ ನನ್ನ ಕಿಕ್ಔಟ್ ಮಾಡ್ತಾರೆ.
E.
Thank you for helping me.
Yes, thank you, thank you.
Love you, love you,
I love you too.
love you Bangari.
I love you too.
Bye.
Bye.